ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಆರಾಮದೇರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ರೆಡಿಯಾಗಿ ಇವತ್ತು ಎಲ್ಲಿ ಹೊಂಟಿದ್ದೀವಿ ಅಂತ ಹೇಳಿದರೆ ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ. ಸುಮಾರು ಒಂದು ಬಂದು ಹನ್ನೊಂದು ವರ್ಷ ಆತು. ಹನ್ನೊಂದು ವರ್ಷದಿಂದನೂ ಇಲ್ಲಿದ್ದರೂ ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿದ್ದಿಲ್ಲ. ಈಗ ಒಂದು ಮೂರು ವರ್ಷದಿಂದ ಅನ್ಕೊತಾನೆ ಇದ್ದೆ ಅಲ್ಲಿಗೆ ಹೋಗ್ಬೇಕು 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 ಅಂಥೇಳಿ. ಇವತ್ತು ಕೂಡಿ ಬಂದೈತಿ. ಹೊಂಟ್ವಿ ಅಂತಂದ್ರೆ ಹೊಂಟ್ಬಿಡ್ಬೇಕು ಅದನ್ನು. ಅದು ಅಂದ್ಕೊಂಡ್ರೆ ಆಗಂಗಿಲ್ಲ. ಅದು ಯಾವಾಗ ಕೂಡಿ ಬರ್ತೈತೆ ಆವಾಗಲೇ ಹೋಗೋಕ್ಕಾಗೋದು ಅಂತಾರೆ. ಹಾಗಾಗಿ ಅಂದ್ಕೊಂಡಿದ್ದೆ ಇಲ್ಲಿ ಹಂಗೆ ಹೊಂಟ್ಬಿಟ್ಟೇವಿ ಇವತ್ತು. ಸೊ ಬರ್ರಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಏನಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಅಮಾವಾಸ್ಯೆ ಆಗಿದ್ದರಿಂದ ಪೂಜೆ ಗೀಜೆ ಮುಗಿಸ್ಕೊಂಡು, ಅಮಾವಾಸ್ಯೆ ಮಂಗಳವಾರ ಶುಕ್ರವಾರನ ಆ ದೇವಸ್ಥಾನದಲ್ಲಿ ಸಖತ್ ಪೂಜೆ ಏನೋ ಚೆನ್ನಾಗಿರ್ತೈತಂತೆ. ಸೊ ಹಂಗಾಗಿ ಇವತ್ತು ಅಮಾವಾಸ್ಯೆನೂ ಐತಿ, ಒಳ್ಳೆ ದಿನಾನೂ ಆಕತಿ. ಸಂಡೇ ಸಂಡೇ ಅಮಾವಾಸ್ಯೆ ಬರ್ಬೇಕಂತ. ಸಂಡೇ ಅಮಾವಾಸ್ಯೆ ಬಂದ್ರೆ ಅದ್ರಾಗೂ ಚಲೋ ದಿನಾನ ಬಂದೈತಿ. ಹಾಗಾಗಿ ಹೋಗಿ ಬರೋಣ ಅಂತ ರೆಡಿ ಆಗಿದ್ದೀವಿ. ಸೊ ಬರ್ರಿ, ಈಗ ಹೊರಡ್ಬೇಕು. ರೆಡಿ ಅದೇ, ಹೋಗೋಣ?
ನಾನು ರೆಡಿ.
ಒಟ್ಟಿಗೆ ತಿನ್ನೋಗಿ ಮತ್ತು ಹೋಗೋಣ. ಸೊ ಅಮಾವಾಸ್ಯೆ ಬೇರೆ ಇತ್ತಲ್ಲ, ಸೊ ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಮಾವಾಸ್ಯೆ ಅಂತ ಹೇಳಿದ್ರೆ ಅಮಾವಾಸ್ಯೆಗೆ ನಾನು ಕಾಯಿ ಚೇಂಜ್ ಮಾಡ್ತೀನಿ, ಕಳ್ಸಿದ ಕಾಯಿನ. ಹಾಗಾಗಿ ಪೂಜೆ ಅಂತ ಹೇಳಿದರೆ ಭಾಳನ ಇರ್ತೈತಿ. ಅಮಾವಾಸ್ಯೆ ಅಮಾವಾಸ್ಯೆ ದಿನ, ಈಗ ಅಮಾವಾಸ್ಯೆ ಒಂದಿನ ಇವತ್ತು ಇರ್ತೈತಿ, ನಾಳೆ ಇರ್ತೈತಿ, ಹಂಗೆ ಕತೆ ಹೇಳ್ತಾರೆ. ಹಾಗಾಗಿ ನಾನು ಕ್ಯಾಲೆಂಡ್ರನ್ನ ಯಾವಾಗ ಬರ್ತೈತೆ ಅವಾಗ ಮಾಡಿಬಿಡ್ತೀನಿ. ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಏನು ಶಾವಿಗೆ ಬಾತ್ ಮಾಡಿತ್ತು. ಸೊ ಏನಾರು ಒಂದು ತಿನ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ನಾನೇನು ತಿನ್ನಂಗೆ ದೇ ದರ್ಶನ ಮಾಡಿ ತಿನ್ನೋನು ಅನ್ನೋ ಐಡಿಯಾದಾಗ ಅದೀನಿ. ಸೊ ಹಂಗಾಗಿ ಇವರಿಬ್ಬರಿಗೂ ತಿಂಡಿ ಮಾಡಿಕೊಟ್ಟೆ. ಇವರಿಬ್ಬರೂ ತಿಂದು ರೆಡಿ ಆದ್ರು. ಒಟ್ಟಲ್ಲಿ ಒಂದು ಏಳು ಗಂಟೆಗೆ, ಏಳುವರೆ, ನಾನು ಕೇಳಿದ ಮಟ್ಟಿಗೆ ಏಳುವರೆ ಎಂಟು ಗಂಟೆ ಒಳಗಡೆನ ಅಲ್ಲಿದ್ದರೆ ಬೇಗ ದರ್ಶನ ಆಕತಿ, ಬಿಸಿಲು ಹತ್ತೋದಿಲ್ಲ ಅಂತ ಹೇಳಿದರು. ಹಾಗಾಗಿ ಐದು ಗಂಟೆ ಅಲಾರಾಮ್ ಇಟ್ಟಿದ್ದೆ. ಐದು ಗಂಟೆ ಅಲಾರಾಮ್ ಹೊಡಿತಲ್ಲ, ಇನ್ನೊಂದು ಅರ್ಧ ಗಂಟೆ ಮಕ್ಕಳಣ ಅಂತ ಹೇಳಿ ಅಲಾರಾಮ್ನ ಅದನ್ನು ಆ್ಯಕ್ಚುಲಿ ಆಗಿನ ಮಟ್ಟಿಗೆ ಆಫ್ ಮಾಡಿದರೆ ಆಗ್ಬಿಡ್ತಿತ್ತು, ನಾನು ಪೂರಾ ಆಫ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಏಳು ಗಂಟೆಗೆ ಎದ್ಬಿಟ್ವಿ, ಸ್ವಲ್ಪ ಲೇಟ್ ಆಯ್ತು. ಹಾಗಾಗಿ ಬಡ ಬಡ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ತಿಂಡಿನೂ ಮಾಡಿಕೊಂಡು ಇವರಿಬ್ಬರು ತಿಂಡಿ ಮಾಡಿರಿ ಅಂತ ಹೇಳಿದೆ. ಅಷ್ಟ್ರಾಗ ನಾನು ನನ್ನ ಪವರ್ ಬ್ಯಾಂಕ್ ಬುಕ್ ಮಾಡಿದ್ದೆ, ನನ್ನ ಪವರ್ ಬ್ಯಾಂಕ್ ಬಂತು. ಪವರ್ ಬ್ಯಾಂಕ್ ಬುಕ್ ಮಾಡಿದ್ದೆ ನಿನ್ನೆ ರಾತ್ರಿ, ಬೆಳಗ್ಗೆ ಎದ್ದ ತಕ್ಷಣ ಬಂದ್ಬಿಟ್ಟತ್ ನೋಡ್ರಿ.
ಇಲ್ಲ ಹೇಳ್ತೇನದ, ಯಾಕಂದ್ರೆ ನನ್ನ ಮೊಬೈಲ್ ಬ್ಯಾಟ್ರಿ ನಿಲ್ಲಕ್ಕುಂತಿಲ್ಲ. ಅದಕ್ಕೆ ಒಂದು ಪವರ್ ಬ್ಯಾಂಕರ ತಗೊಳ್ಳೋಣ, ಮೊಬೈಲ್ ಈಗ ತಗೊಳಕ್ಕಾಗಲ್ಲ. ಹಾಗಾಗಿ ಒಂದು ಪವರ್ ಬ್ಯಾಂಕ್ ಬುಕ್ ಮಾಡೀನಿ. ಎಷ್ಟು ಹೇಳಿದ್ರಿ ಇದಕ್ಕೆ? ಎಷ್ಟು ಹೇಳಿದ್ರಲ್ಲ?
Eight hundred fifty six.
ಹಾಂ, ಒಳ್ಳೆ ಕ್ಯಾಮ್ರಾ ಇದ್ದಂಗೆ ಐತೆ ನೋಡ್ರಿ. ಫುಲ್ ಚಾರ್ಜ್ ಐತೆ ನೋಡ್ಕೊಂಡು.
ತೋರಿಸ್ತೀನಿ ನೀಟಾಗಿ.
ಅಮೆಝಾನ್ ಒಳಗೂ ಒನ್ ಡೇನ ಡಿಲಿವರಿ ಕೊಡ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ನಾಗ, ಟ್ವೆಂಟಿ ಫೋರ್ ಅವರ್ಸ್ ಆಗೇ ಇಲ್ಲ. ರಾತ್ರಿ ಬುಕ್ ಮಾಡಿದ್ವಿ, ಆಲ್ರೆಡಿ ಕಮಿಂಗ. ಈಗ ಓಪನಿಂಗ, ಎತ್ಕೊಂಡು ಹೋಗಿಂಗ
ತೊಗೊಂಡು ಹೋಗ್ಬೇಕು.
ಐತಿ ನೋಡೋದ್ರೊಳಗೆ ಫಸ್ಟ್.
ನೋಡೋಣ. ಚಾರ್ಜ್ ಐತೆ ಇಲ್ಲ ಅಂತ ನೋಡ್ಬೇಕು. ಏಯ್ ಬಿಡ, ಏನಾಗಲ್ಲ, ಯಾಕೆ ಏನಾಗಲ್ಲ. ಅಯ್ಯೋ ಜುಯ್ ಅಂತ ಹಂಗ ಸರಿ, ಇನ್ನೊಂದು ಸ್ವಲ್ಪ ದಪ್ಪದನ ಚಲೋ ಮಡಿಯ ಪವರ್ ಜುಯ್ ಅಂತಾಗ.
ಇಲ್ಲಿ ನೋಡಿಲ್ಲಿ.
ಇದ್ರೊಳಗೆ ಸೆವೆಂಟಿ ತ್ರೀ ಐತಿ, ಬಟ್ ಇದ್ರೊಳಗೆ ಚಾರ್ಜ್ ಎಷ್ಟೈತಿ ಅಂತ ಹೆಂಗೆ ಗೊತ್ತಾಕತಿ?
ಲೈಟ್ ಇರ್ತದ ನೋಡಲ್ಲಿ, ಎಷ್ಟು ಲೈಟ್.
ಸೊ ಅಡ್ಡಿಲ್ಲ. ಈಗ ಅಲ್ಲಿ ನಾನು ಹೆಂಗೆ ಲಾಗ್ ಮಾಡೋದು ಅಂತ ಅನ್ನಕುಂತಿದ್ದೆ. ಬಂಡಿ ಕಾಳಮ್ಮನ ಆಶೀರ್ವಾದದಿಂದ ಜಲ್ದಿನ ಬಂದ್ಬಿಟ್ಟೈತಿ.
<laughs>
ಬರೀ ಗೈಸ್, ಏಳು ಗಂಟೆಗೆ ಏಳು ಏಳುವರೆಗೆ ಅಲ್ಲಿ ಇರೋಣ ಅಂದ್ಕೊಂಡೆ. ಒಂಬತ್ತುವರೆ ಆದರೂ ಇನ್ನೂ ಮನ್ಯಾಗ ಅದೇವಿ. ಹಾಂ, ಒಂಬತ್ತುವರೆ ಆದರೂ ಇನ್ನೂ ಮನ್ಯಾಗ ಅದೇವಿ ನಾವು. ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡ ಟೈಮಿಗೆ ಹೋಗೋಕ್ಕಾಗೋದೇ ಇಲ್ಲ, ಅಲ್ಲಿ ರಶ್ ಇರ್ತದಂತೆ. ಸೊ ನೋಡೋಣ ಬರ್ರಿ. ಬರಲ್ಲ ನಡಿ, ಒಲ್ಲೆ ಅದ ನೀ ಬರ್ತೀವಲ್ಲ, ಒಲ್ಲೆ ನಡಿ, ಹೋ ನಡಿ, ನಾವು ಹೋಗ್ಬೇಕು ಹೋಗ್ಕನಿ.
ನೀವು ಹೋಕ್ಕಿವಲ್ಲಿ. ಹೋಗಿ ನಡಿ.
ಮೆಟ್ರೋಕ್ಕೆ ಹೋದ್ರಾಯ್ತು ಅಂತ ಹೇಳಿ ಬೈಕ್ ತೊಗೊಂಡು ಮೆಟ್ರೋ ಸ್ಟೇಷನ್ ಮಟ್ಟ ಬೈಕ್ ಇಟ್ಟು ಅಡ್ಡಿಲ್ಲ, ಎಷ್ಟಾದರೂ ಈಗ ವಿಡಿಯೋ ಮಾಡ್ಕೋಬೋದು.
ಹಾಂ, ಪವರ್ ಬ್ಯಾಂಕ್
ಪವರ್ ನಿಲ್ಲಲ್ಲ ಅನ್ನಂಗಿಲ್ಲ, ಆದ್ರೆ ಜಾಗ ಒಂಚೂರು ಇನ್ನೂ ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು. ಸ್ಪೇಸ್ ಒಂದಿಲ್ಲ, ಸ್ಪೇಸ್ ಒಂದಾಗಿದ್ರ
ಏನಿಲ್ಲ.
ಸ್ಪೇಸ್. ಬೈಕ್ನ ಅಲ್ಲೇ ಪಾರ್ಕ್ ಮಾಡಿ ಮೆಟ್ರೋ ಸ್ಟೇಷನ್ನಾಗ ಆಮೇಲೆ ನಾವು ಮೆಟ್ರೋದಿಂದ ಎಲ್ಲಿವರೆಗೂ ಆರ್ ವಿ ಮಠ ಹೋಗಿ, ಆರ್ ವಿಯಿಂದ ಆಮೇಲೆ ನ್ಯಾಷನಲ್ ಕಾಲೇಜಿಗೆ ಹೋದ್ವಿ. ಅದಾದಮೇಲೆ ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಟೂ ಪಾಯಿಂಟ್ ಸೆವೆನ್ ಏನೋ ಇದೆ, ಅಲ್ಲಿಂದ ಒಂದು ಆಟೋ ಬುಕ್ ಮಾಡಿಕೊಂಡು ಹೋದ್ವಿ. ಹೋಗತ್ಲೆ ಅಮಾವಾಸ್ಯೆ ಇದ್ದಿದ್ದರಿಂದ ಭಯಂಕರ ರಶ್ಶು, ಜಾತ್ರೆ ನೋಡ್ದಂಗೆ ಆಗ್ತಾಯಿತ್ತು ಆ ದೇವಸ್ಥಾನ. ಯಾವ ದೇವಸ್ಥಾನಪ್ಪ ಅಂತ ಹೇಳಿದರೆ ಬಂಡಿಕಾಳಮ್ಮ ದೇವಸ್ಥಾನ. ಕೇಳೇ ಕೇಳಿರ್ತೀರಿ, ಬೆಂಗಳೂರೊಳಗೆ ಸುಮಾರು ನೂರು ನೂರರ ಮೇಲಿನ ಇತಿಹಾಸನ ಐತಿ ಈ ದೇವಸ್ಥಾನಕ್ಕೆ. ಸಖತ್ ಫೇಮಸ್ಸೂ ಐತಿ. ಹಾಗಾಗಿ ಭಯಂಕರ ರಶ್ ಇತ್ತು. ನಾನು ಅಯ್ಯೋ ಅಯ್ಯೋ ದೇವರೇ ಕರ್ಕೊಂಬಂದ್ಬಿಟ್ಟನಿ, ರಾಜು ಏನಂತಾನೋ ಏನೋ ಏನೋ ಅಂತ ಕರ್ಕೊಬಂದಿನಿ. ರಶ್ಶು ನಿಲ್ಲೋದು ಅಂದ್ರೆ ಅವನಿಗೆ ಆಗೋದೇ ಇಲ್ಲ. ಅಂಥದ್ರಲ್ಲಿ ಲೈನ್ ಇತ್ತು ಇತ್ತು ಎರಡೂವರೆ ಮೂರು ಕಿಲೋಮೀಟ್ರ್ ಲೈನ್ ಇದ್ದಿದ್ದು. ಹೋಗೇ ಹೋಗ್ತೇನೆ ಹೋಗೇ ಹೋಗ್ತೀನಿ, ಅಯ್ಯೋ ದೇವರೇ.
ನಾವ ಲಾಸ್ಟ್ ನಿಂತಿದ್ವಿ, ನಮ್ಗೆ ಹಿಂಗೆ
ಒಂದು ಆ ಲೈನ್ ನೋಡೇ ತಲೆ ತಿರುಗಿಬಿಡ್ತು ನನಗೆ.
ನಿಮಿಷ. ಹನ್ನೊಂದು ಗಂಟೆಗೆ ನಿಂತವ್ ನಾವು.
ಹನ್ನೊಂದು ಹತ್ತು ಹತ್ತು ನಿಮಿಷ ತೆಗಿ ನಿಂತು ನಾವು.
ಮತ್ತು ಹನ್ನೊಂದು ಐದು ಅಂತೂ.
ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಲೈನ್ ಹಚ್ಚಿದ್ರೆ ದೇವಸ್ಥಾನದ ಮುಂದೆ ಬಂದಾಗಲೇ ನಾವು ಹನ್ನೆರಡೂವರೆ. ದೇವಸ್ಥಾನದ ಮುಂದೆ ಇನ್ನೂ ಅಲ್ಲೇ ಒಂದು ಒಂದು ಮೂರು ತಾಸು ಆಗಷ್ಟಿದೆ. ಅದಾದಮೇಲೆ ಇದನ್ನ ಇಲ್ಲಿ ನೋಡಿದೆ, ಇದೊಂಥರ ಬಾರ್ಸೋದು. ನಾವು ಸಣ್ಣರಿದ್ದಾಗ ಇದು ಬರ್ತಿತ್ತು, ವಾಚ್ ಥರ ಕೈ ಕಟ್ಟಿಸ್ಕೊಂತಿದ್ವಿ. ಅದೊಂದು ಮೆಮೊರಿ ನೆನಪಾತು ನನಗೆ. ಸಣ್ಣರಿದ್ದಾಗ ನಾವು ರಾಜನಂದ್ರಿಗೆ ಹೇಳ್ಕೊತಾ ಇದ್ದೆ, ಸಣ್ಣರಿದ್ದಾಗ ಹಿಂಗೆ ವಾಚ್ ಥರ ಕಟ್ಕೊಂತಿದ್ವಿ ನೋಡು ಅಂಥೇಳಿ. ಅಮಾವಾಸ್ಯೆ ಇದ್ದಿದ್ದರಿಂದ ಅಲ್ಲಿ ಭರತನಾಟ್ಯ ಅದು ಇದು ಡ್ಯಾನ್ಸಿಂದು ಪ್ರೋಗ್ರಾಮ್ ನಡೀತಾ ಇತ್ತು.
ನಿಮಿಷಕ್ಕೆ ನಿಂತಿದ್ವಿ, ಹನ್ನೆರಡು ಮೂವತ್ತೆಂಟು ಆತು.
ದೇವಸ್ಥಾನದ ಮುಂದೆ ಬಂದಾಗಲೇ ಹನ್ನೆರಡೂವರೆ.
ಇನ್ನು ಒಂದೂವರೆ ಎರಡು ಗಂಟೆ ತಾಸು ಆಕತೇನ.
ಸೊ ಇದು ಇನ್ನೂ ದೇವಸ್ಥಾನದ ಹೊರಗಡೆ, ಇಲ್ಲೇ ಇಲ್ಲಿಂದ ಇನ್ನೂ ನಾವು ಮೂ ಎರಡರಿಂದ ಮೂರು ತಾಸು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಬೇಕು, ಅಷ್ಟು ರಶ್ ಇತ್ತು ಬಂಡಿ ಕಾಳಮ್ಮ ಅಂತ ಹೇಳಿ. ಇಲ್ಲಿ ನೋಡ್ರಿ, ಈ ಲೈನ್, ಈ ದೇವಸ್ಥಾನದ ಮುಂದೆನೇ ಆರು ಲೈನ್ ಇದಾವೆ. ಇಲ್ಲೇ ಒಂದು ತಾಸು ಹೋಗ್ಬಿಡ್ತೈತಿ, ಇನ್ನು ಒಳಗಡೆನೂ ಎರಡು ತಾಸು. ದೇವ್ರೇ, ಭಯಂಕರ ಸಾಕಾದಂಗೆ ಆಗ್ಬಿಡ್ತು. ಹೊಟ್ಟೆಗೇನು ತಿನ್ಲಿಲ್ಲದೊಂದು ತಲೆ ತಿರುಗಿ ನನಗಂತೂ ಆ ಜನ ನೋಡೇ ತಲೆ ತಿರುಗಿಬಿಡ್ತು. ಇನ್ನೂ ಬೇಕಾದ್ರೆ ಸಾಯಂಕಾಲ ಮಟ್ಟ ಹಾಗೆ ಇರೋ ಅಂದ್ರೆ ಇದ್ದು ಬಿಡ್ತಿದ್ದೆ. ಆ ಜನ ನೋಡಿ ನೋಡಿ ನೋಡೇ ನಿಂತ್ಕೊಂಡು ಬಿಸಿಲಿಗೆ, ಬಿಸಿಲು ಒಂದು ನಿಜವಾಗ್ಲೂ ಈಗ ಬೇಸಿಗೆ ಸ್ಟಾರ್ಟ್ ಆಗಿಬಿಡ್ತಾ ಏನೋ ಆಲೇ ಏನೋ ಬಂದು ಸಂಕ್ರಾಂತಿಯಿಂದ ಭಯಂಕರ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟೈತಿ. ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟೈತೆ ನೋಡ್ರಿ ಈಗ. ಸೊ ಇನ್ನು ದೇವಸ್ಥಾನದ ಮುಂದ್ಗಡೆ ಒಂದೇನೋ ಖುಷಿ ನನಗೆ, ಭಾಳ ವರ್ಷದಿಂದ ಅನ್ಕೊಂತಿದ್ನಲ್ಲ ಅಂತ ಹೇಳಿದ್ರೆ, ಇದರಲ್ಲೂ ಇವೆಲ್ಲ ನಿಂದ್ರದು ಮಾಡೋದು ಅಂದ್ರೆ ರಾಜುಗೆ ಇಷ್ಟ ಆಗಲ್ಲ. ಎಲ್ಲಿ ಬೈತಾನೋ ಎಲ್ಲಿ ಬೈತಾನೋ ಅಂತ ಜೀವ ಹಿಂಡ್ಕೊಂಡೇ ಲೈನಲ್ಲಿ ಹೋಗ್ತಾ ಇದ್ದೆ. ಆದ್ರೂ ಬೇಡ, ಆಗೋದಿಲ್ಲ ಬೇಡ ಅಂದ್ರೆ ಅವರು, ಇಲ್ಲ ಗಟ್ಟಿ ಮನ್ಸು ಮಾಡಿ ದೇವ್ರ ಧ್ಯಾನ ಮಾಡ್ಕೊಂತ ಹೋಗೋಣ ಆಕತಿ ಅಂತಂದೆ. ಅಲ್ಲೊಂದು ಪಾಪು ಒಟ್ಟು ರಾಜುಗೆ ಹುಡ್ರು ನೋಡತ್ಲೇನ
ನಮ್ ಜೊತೆ ಬರ್ತೀಯಾ? ಬರ್ತೀಯಾ? ಬಾ ಬಾ.
ಸಾಮಾನು ತೊಗೊಳತ್ಲೆ ಇಲ್ಲೊಂದು ದೇವ್ರು ಇಟ್ಟರ, ಕೈ ಮುಗ್ದೆ. ಇನ್ನು ಒಳಗಡೆ ಮೊಬೈಲ್ ಅಲೋ ಇಲ್ಲ, ಹಾಗಾಗಿ ನಾನು ಎಲ್ಲೂ ವೀಡಿಯೋ ಮಾಡ್ಕೊಂಡಿಲ್ಲ. ದೇವ್ರ ದರ್ಶನ ಮಾಡಿಕೊಂಡೆ ಸೀದಾ ಬಂದ್ವಿ. ಬಂದಮೇಲೆ ಇಲ್ಲಿ ಖಾರ ಮಂಡಕ್ಕಿ ಹಚ್ಚಿದ್ರು. ಖಾರ ಮಂಡಕ್ಕಿ ಜಾತ್ರೆಗೆ ಹೋದ್ರೆ ಖಾರ ಮಂಡಕ್ಕಿ ತೊಗೊಂಡೆ ತೊಗೊತೀನಿ, ತೊಗೊಂಡು ಮನೆಗೆ ಹೊರಟ್ವಿ.
ಹನ್ನೊಂದು ಗಂಟೆಗೆ ಹೋಗಿ ದರ್ಶನಕ್ಕೆ ನಿಂತ್ರ ನಾಲ್ಕು ಕಾಲಿಗೆ ನಾಲ್ಕೂವರೆಗೆ ಹೊರಗೆ ಬಂದೇವಿ ನೋಡಿ. ಏನ್ ಮಾಡ್ತೀರಿ, ದರ್ಶನ ಸಿಗಲ್ಲ ನಾ ಅಂತೇಳಿ ಕಣ್ಣಾಗ ನೀರ ಬಂದ್ಬಿಟ್ಟು ನನಗಂತ್ರ. ಅಯ್ಯಪ್ಪ, ಇಷ್ಟ ಮಟ್ಟ ನಿಂತ್ರನು ದರ್ಶನ ಮಾಡ್ಲಿಲ್ದಂಗ ಹೋಗ್ತಾನೆ ನಾನು. ತಿನ್ ತಿನ್ನು ಮಂಡಕ್ಕಿ ತಿನ್ನು, ಮೈಸೂರು ಪಾಕ್ ತಿನ್ನು. ಅಪ್ಪಿ ತಪ್ಪಿನೂ ಅಮಾವಾಸ್ಯೆ ದಿನ ಮಾತ್ರ ಯಾರು ಬರಕ್ ಹೋಗ್ಬೇಡ. ಅಮಾವಾಸ್ಯೆ ದಿನ ಬಂದ್ಬಿಟ್ರೆ ಹಿಂಗಾಗ್ಬಿಡ್ತೈತೆ ನೋಡಿ. ಎಷ್ಟು ಗಂಟೆ? ಹನ್ನೊಂದರಿಂದ ಹನ್ನೆರಡು, ಒಂದ್, ಎರಡು, ಮೂರು, ನಾಲ್ಕು, ಐದು ತಾಸು ದರ್ಶನಕ್ಕೆ ನಿಂತಿರೋದು. ದೇವಾ.
ಬಂದಾಗ ಮೇ ಬಿ ಐದು ಮುಕ್ಕಾಲು ಆರು ಗಂಟೆ. ಸೊ ದರ್ಶನ ತಗೊಂಡಾಗ ನಾಲ್ಕು ಗಂಟೆ, ದರ್ಶನಕ್ಕೆ ಹೋಗಿ ನಿಂತಾಗ ಹನ್ನೊಂದು ಗಂಟೆ ಹತ್ತು ನಿಮಿಷ. ಸೊ ನಾವು ದರ್ಶನ ತಗೊಂಡು ಹೊರಗೆ ಬಂದಾಗ ನಾಲ್ಕು ಗಂಟೆ ಹದಿನೈದು ನಿಮಿಷ ಆಗಿತ್ತು. ಬರೋಬ್ಬರಿ ಐದು ತಾಸು ನಿಂತ್ಕೊಂಡು ಲೈನ್ನಾಗ ನಿಂತ್ಕೊಂಡದ್ದು ಅದು ಹೋಗೋದು ಹೋರಲ್ಲ ಇವತ್ತು. ಇನ್ನೊಂದು ಅಮಾವಾಸ್ಯೆ ದಿನ ದಯವಿಟ್ಟು ಯಾರು ಹೋಗಕ್ಕೆ ಹೋಗ್ಬೇಡ್ರಿ. ಏನ ನಾವು ಚಲೋ ಆಕತಿ ಅಂಥೇಳಿ, ಅದ್ರಾಗೂ ಸಂಡೇ ಬಂದೈತಿ ಅಮಾವಾಸ್ಯೆ ಅಂಥೇಳಿ ಹುರುಪೆದ್ದು ಈಕಿನ್ನೂ ಕರ್ಕೊಂಡು ಈಕಿ ಬಂದು ಮಕ್ಕಂಡ ಬಿಟ್ರಲ್ಲ ನೋಡ್ರಿ ಸುಸ್ತಾಗಿ. ಹುರುಪೆದ್ದು ಕರ್ಕೊಂಡು ಹೋದೆ. ಬೆಳಗ್ಗೆನ ಎದ್ದು ಪಾಪ ನಿದ್ದೆ ಇಲ್ದಂಗೆ ಯಶೋ ಏಳು ರಾಜ ಏಳು ರಾಜ ಏಳು ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಹೋದೆ. ಅಯ್ಯೋ ದೇವ್ರೇ, ಹೋಗೋ ಮುಂದೆನ ಖುಷಿನೇ ಇತ್ತು. ಆ ಲೈನ್ನೇ ನಿಂತ್ಕೊಂಡು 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 ಸಾಕಾಗೋಗ್ಬಿಡ್ತು. ಹ್ಞೂ ದಯವಿಟ್ಟು ಯಾರು ಅಮಾವಾಸ್ಯೆ ಅಮಾವಾಸ್ಯೆ ಅನ್ಕೊಂಡು ಹೋಗ್ಬೇಕು ಹೋಗ್ರಿ, ಬೇಡ ಅನ್ನಲ್ಲ, ಹೋಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಲ್ದಿನ ಹೋಗ್ರಿ. ನಮ್ಮಂಗೆ ಅಷ್ಟು ಲೇಟಾಗಿ ಹೋಗ್ಬಿಟ್ರೆ ಇದೇ ಪರಿಸ್ಥಿತಿನ ಬರ್ತೈತಿ. ಒಂದು ಆದಷ್ಟು ಏನಿಲ್ಲ, ಬಿಸಿಲು ಇರಂಗಿಲ್ಲ, ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಲೈನ್ ಹಚ್ಚಿದ್ರೆ ಆರಾಮ್ ದರ್ಶನ ಆಕತಿ. ಏನು ಐದು ತಾಸಲ್ಲ ಹತ್ತು ತಾಸು ನಿಂತ್ರೂ ಬಿಸಿಲು ಇಲ್ಲಪ್ಪ ಅಂತ ಹೇಳಿದ್ರೆ ಆರಾಮಾಗಿ ದರ್ಶನ ಮಾಡ್ಬೋದು. ಇವತ್ತು ಭಯಂಕರ ಬಿಸಿಲು ಒಂದು ಇರೋದಕ್ಕೂ ಅದಕ್ಕೂ ಮೇಲಿಂದ ಮೇಲೆ ಕೆಳಗಿನ ಕೆಳಗೆ ಆಗೋಗ್ಬಿಡ್ತು. ಅದ್ರಾಗೂ ಅದೇ ಸಂಡೇ ಅಮಾವಾಸ್ಯೆ ಬಂದಿರೋದಕ್ಕನ್ನ ರೊಚ್ಚಿಗೆ ಎದ್ದು ಜನ ಬಂದ್ಬಿಟ್ಟಿದ್ರು. ಹೆಂಗಾತಪ್ಪ ಅಂತ ಹೇಳಿದ್ರೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ದರ್ಶನಕ್ಕೆ ಇನ್ನೊಂದು ಹಬ್ಬಬ್ಬ ಇನ್ನೊಂದು ಮುಕ್ಕಾಲು ಗಂಟೆ ಒಳಗೆ ದರ್ಶನ ಆಕತಿ ಅಂತ ಹೇಳಿ ಹೋಗಿ ನಿಂತ್ರ ಆ ದರ್ಶನಕ್ಕೆ ನಿಂತಿದ್ದ ಲೈನ್ನ ಏನೋ ದಾರಿ ತಪ್ಪಿಸ್ಬಿಟ್ರು ಅಲ್ಲಿದ್ದಾರು. ಈ ಕಡೆ ಹೋಗ್ರಿ ಅಂತೇಳಿ ಕಳಿಸಿ ನಮ್ಮನ್ನು. ದರ್ಶನ ಎಲ್ಲ ಆಕತ್ತೆ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ದರ್ಶನ ಆತು. ಫೈನಲಿ ದರ್ಶನ ಮಾಡಿದೆ. ಸುಮಾರು ಒಂದು ಮೂರು ವರ್ಷದಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಎಲ್ಲಿ ಸಿಗ್ತತೆ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಬಟ್ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ದೇವ್ರನ್ನ ಭಾಳ ಹತ್ತಿರದಿಂದ ನೋಡಕ್ಕೆ ಗರ್ಭಗುಡಿ ಒಳಗನ ಬಿಡ್ತಾರ. ಅದ್ರಾಗೂ ಹೋಗಿ ದೇವ್ರನ್ನ ಮುಟ್ಟಿ ನಾವು ಆಶೀರ್ವಾದ ಸಹ ತಗೋಬೋದು. ಒಂಥರ ಏನೋ ಖುಷಿ ಆತಲ್ಲ ಯಶು. ದೇವ್ರ ಬಂಡಿ ಒಳಗೆ, ಅದು ಬಂಡಿ ಕಾಳಮ್ಮ ಅಂದ್ರೆ ಬಂಡಿ ಒಳಗನ ಇರೋ ದೇವ್ರು.
ದೇವ್ರ ಮುಟ್ಟಿ ನಮಸ್ಕಾರ ಮಾಡಕ್ ಕೊಡ್ತಾರಲ್ಲ.
ಹಾಂ, ದೇವ್ರ ಅದು ಏನೋ ಪಾದ ಮುಟ್ಟಿ ನಮಸ್ಕಾರ ಮಾಡಕ್ಕೆ ಕೊಟ್ರಲ್ಲ, ಅದ ಒಂದು ದೊಡ್ಡ ಖುಷಿ ನಮ್ಗೆ.
ತೃಪ್ತಿ.
ಹ್ಞೂ ಆಮೇಲೆ ಅದು ಅದೇನಂದ್ರೆ ಆ ಪಾದ ಮುಟ್ಟತ್ಲೇನ ಅವರು ಅಲ್ಲಿ ಅಲಂಕಾರ ಅಂತೂ ಏನು ಇರಂಗೇ ಇಲ್ಲ ಅನ್ಸ್ತದೆ ಮೇ ಬಿ, ನನಗೆ ಅನ್ಸೋ ಮಟ್ಟಿಗೆ, ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಇವತ್ತಿನ ದಿನ ಅಂತೂ ಹೇಳ್ದರ ಪ್ರಕಾರ ಅದು ಯಾವಾಗ್ಲೂ ಹಂಗೆ ಪಾದ ಮುಟ್ಟಿದ ನೀರು ಉಗ್ತಾರ ಅಂಥೇಳಿ ದೇವ್ರಿಗೆ ನೀರು ಉಗ್ತಾರ, ಆ ನೀರು ರಿಟರ್ನ್ ನಮಗೆ ಬಂದು ಬೀಳ್ತೈತಿ. ಸೊ ಹಂಗಾಗಿ ಯಾವಾಗೂ ಅಲಂಕಾರ ಇರಲ್ಲ ಅಂತ ಅನ್ಕೊತೀನಿ. ಅದು ಯಾವಾಗಲೂ ಅದೇ ಥರ ಕಲ್ಲಿಂದನೇ ಇರ್ತೈತಿ. ಹಾಗಾಗಿ ಒಂಥರ ಖುಷಿನೂ ಆತು ಇವತ್ತು ದರ್ಶನ ಮಾತ್ರ. ಇವತ್ತಂತಲ್ಲ, ಯಾವಾಗಲೂ ದರ್ಶನ ಚೆನ್ನಾಗಿ ಆಕತಿ. ನಮ್ಗೆ ನನಗೆ ಮಾತ್ರ ಭಾಳ ಅಂದ್ರೆ ಭಾಳನ ಖುಷಿ ಆತು. ಗರ್ಭಗುಡಿ ಒಳಗೆ ಹೋಗಿ ದೇವ್ರ ಕಣ್ ತುಂಬ ನೋಡಿ ಪಾದ ಮುಟ್ಟಿ ಬಂದ್ವಲ್ಲ, ಅದೊಂಥರ ಎಲ್ಲೋ ಸ್ವರ್ಗಕ್ಕೆ ಹೋಗಿ ಬಂದಂಗೆ ಆತ ಅಲ್ಲ ಯಶು? ಅದೇನೋ ಒಂಥರ ಖುಷಿ. ಬಟ್ ಅಲ್ಲಿ ಚೆನ್ನಾಗಾಯ್ತು, ದರ್ಶನನೂ ಚೆನ್ನಾಗಾಯ್ತು. ಬಟ್ ಒಂದು ಸ್ವಲ್ಪ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತು ಇವತ್ತು. ಬಟ್ ಇರಲಿ, ಪರವಾಗಿಲ್ಲ, ಏನಾದರೂ ಆಗಲಿ ಒಂದು ದರ್ಶನ ಅಂತೂ ಆತಲ್ಲ. ರೊಚ್ಚಿಗೆದ್ದು ಬಿಟ್ವಿ. ನಾನಂತರ ನಾನು ರೊಚ್ಚಿಗೆದ್ದೆ, ಜೊತೆಗೆ ನನ್ನ ಜೊತೆ ರಾಜನೂ ರೊಚ್ಚಿಗೆದ್ಬಿಟ್ಟ. ನೋಡಿದ್ದೇನಲ್ಲ ನೀನು ಆ ನಮ್ಮನೆ ರೊಚ್ಚಿಗೆದ್ದವನು.
ಹ್ಮ್. ತಡಿ ಹೋದ್.
ಪಾ ನಿನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೆ ಹೆಂಗಿತ್ತು ಅಂತ. ಚಂದದ ಏನಾಗಲ್ಲ ತಗ, ಹೇಳ ಹೆಂಗಿತ್ತು ಬಂಡಿಕಾಳಮ್ಮ ದೇವಸ್ಥಾನದ ದೇ ಹೇಳು ಹೆಂಗಿತ್ತು?
ನಿಂತ್ಕೊಂಡು ಹೋಗಿ ಬಂದಿದ್ದು ಭಾಳ ಪ್ರೆಷರ್ ಆಯ್ತು ಅದ್ರ. ಬಟ್ ದೇವ್ರ ಮುಟ್ಟಿ ಆ ನೀರು ಹಾಕಿ ಮಾಡಿದ್ರಲ್ಲ, ಅದು ಭಾಳ ಸಮಾಧಾನ ಅನ್ನಿಸ್ತು, ಏನೋ ಖುಷಿ ಆಯ್ತು ದೇವ್ರ ಮುಟ್ಟಿ ನಮಸ್ಕಾರ ಮಾಡಿ ಬಂದಿದ್ದು.
ಹ್ಞೂ ದರ್ಶ್ ಅಲ್ಲ, ಹೊಟ್ಟೆ ಕೂಳೊಂದಿರಲಿಲ್ಲ. ಇವ್ರು ಬೆಳಗ್ಗೆ ತಿಂದಿದ್ರು, ಆದ್ರೂ ಪಾಪ ನಾಲ್ಕು ಗಂಟೆ ಆಯ್ತು, ಎರಡು ಹೊಟ್ಟೆ ಹಸ್ಕೊಂಡು ಬೇಡ ಬೇಡ ದರ್ಶನ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ರು ಇಬ್ಬರ ಇಬ್ಳಾರ.
ಹಂಗಾಗಿತ್ತು, ಸಾಕಾಗಿತ್ತು. ಬಟ್ ಒಳಗೆ ಹೋಗಿ ದೇವ್ರ ಮುಟ್ಟಿ ನಮಸ್ಕಾರ ಮಾಡಿ ಬಂದ್ವಲ್ಲ, ಭಾಳ ಸಮಾಧಾನ ಅನಿಸ್ತು.
ಹ್ಞೂ ಖುಷಿ ಆತು ಒಂಥರ, ಹೊಟ್ಟೆ ಹಶುನೂ ಹೋತು, ತಲೆನೋವು ಹೋಗ್ಬಿಡ್ತು, ಏನೋ ಒಂಥರ ಸಮಾಧಾನ ತೃಪ್ತಿ ಆತು, ಒಂಥರ ಮನ್ಸಿಗೆ ತೃಪ್ತಿ ಆತು. ಅಷ್ಟೊತ್ತು ಮಟ್ಟ ನಿಂತಿದ್ದಕ್ಕೂ.
ಆ ನೀರು ಹಾಕಿ ಹಿಂಗೆ ಹೊರಗೆ ಬರತ್ಲಿಗೆ ಅದೇನೋ ಒಂಥರ ಬೇರೆನ ಫೀಲ್ ಅನಿಸ್ತು, ಸಮಾಧಾನ.
ಹ್ಞೂ ಆ ವೈಬ್ ಆ ವೈಬ್ ಆ ವೈ ಆ ವೈಬ್ರೇಷನ್ನ ಬೇರೆ ಇದ್ದಂಗಿತ್ತು ಫುಲ್ ಬಾಡಿ.
ಹೌದು ಹೌದು,
ಸೊ ನೀವು ಹೋಗ್ರಿ, ದರ್ಶನ ಮಾಡ್ರಿ, ಚೆನ್ನಾಗೈತಿ.
ಚೆನ್ನಾಗೈತಿ. ಬಟ್ ಅಮಾವಾಸ್ಯೆ ಇಂಥ ದಿನದಾಗ ಹೋಗಿದ್ರೆ ಭಾಳ ಕಷ್ಟ.
ಹ್ಞೂ ಆ್ಯಕ್ಚುಲಿ ಸಂಡೇ ಟೈಮ್ನಾಗ ಜನ ಕಡಿಮೆ ಇರ್ತಾರಂತ. ಅದ್ರದ್ದು ದೇವ್ರ ದರ್ಶನ ಇರೋದು ಶುಕ್ರವಾರ ಮಂಗಳವಾರ. ಬಟ್ ಇವತ್ತು ಅಮಾವಾಸ್ಯೆ, ಅದ್ರಾಗೂ ಅಮಾವಾಸ್ಯೆ ಸಂಡೇ ಸಂಡೇ ಅಮಾವಾಸ್ಯೆ ಬಂದ್ರೆ ಚಲೋ ಅಂತ ಹೇಳಿ ಜನ ರೊಚ್ಚಿ ಎದ್ಬಿಟ್ಟಿದ್ರಿ ಇವತ್ತು.
ಹ್ಮ್
ಹಾಗಾಗಿ ಹಿಂಗಾತ. ರಾಜುನ ಕೇಳಂತಡ್ರಿ ಏನಂತ.
ಚೆನ್ನಾಗೈತಿ ದೇವಸ್ಥಾನ, ದರ್ಶನ ಚೆನ್ನಾಗಾತು.
ಹ್ಞೂ ಅಷ್ಟು ಅಷ್ಟು ಲೈನಿಗೆ ನಿಂತರೂ ಪರವಾಗಿಲ್ಲ, ಅಲ್ಲ ದರ್ಶನದ ಆತಲ್ಲ, ಖುಷಿ ಆತು. ಸೊ ನೀವು ಹೋಗಿ ಬರ್ರಿ, ಯಾರ್ಯಾರು ಇನ್ನೂ ಬಂಡಿಕಾಳಮ್ಮ ದೇವರಿಗೆ ಹೋಗಿ ದರ್ಶನ ಮಾಡಿಲ್ಲ, ನೀವು ಹೋಗಿ ದರ್ಶನ ಮಾಡಿರಿ, ಚೆನ್ನಾಗೈತಿ ದೇವಸ್ಥಾನ, ದೇವರು ಒಂಥರ ಏನೋ ಭಾಳ ಏನೋ ಪವರ್ಫುಲ್ ದೇವರು ಅಂತಲೇ ಹೇಳ್ತಾರೆ. ಹಾಗಾಗಿ ನೀವು ಯಾರ್ಯಾರೆಲ್ಲ ಹೋಗಿಲ್ಲ ಹೋಗಿ ಬರ್ರಿ.
ಅದು ಫೀಲ್ ಆಗ್ತೈತೆ ಆಮೇಲೆ ದರ್ಶನ ಮಾಡಿ ಬಂದ್ಮೇಲೆ ಒಂಥರ ವೈಬ್, ನೀರು ಹಾಕಿ ಕಳಿಸ್ತಾರಲ್ಲ ಒಂಥರ ಪಾಸಿಟಿವ್ ಫೀಲ್ ಅನಿಸ್ತತಿ.
ಅಲ್ಲ, ಸಮಾಧಾನನೂ ಅನ್ನಿಸ್ತು, ಹೆಡ್ಡೇಕ್ನೂ ಹೋತು, ಸುಸ್ತು ಅನ್ನೋದು ಹೋತು. ನಿಂಗೇನು ಅನ್ನಿಸ್ತು ರಾಜ? ಸುಸ್ತಾಗ್ಬಿಟ್ಟತ್ತ ಅವ್ನಿಗೆ ಬಂದು ಅಷ್ಟು ಲೈನ್ ಇರೋ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ಬಿಡುವ ಇನ್ಮೇಲೆ ಅಂತ. ನಾನು ಆರಾಮ್ ದರ್ಶನ ಇರ್ಬೇಕು ಅಷ್ಟ. ಯಾರಿಗಾದ್ರೂ ಅಷ್ಟೇ, ಹೆಣ್ಮಕ್ಳಿಗೆ ಇರೋ ಅಷ್ಟು ಪೇಷನ್ಸ್ ಗಂಡು ಮಕ್ಳಿಗೆ ಇರಲ್ಲ ಪಾಪ, ಅವಕ್ಕೆ ಎಲ್ಲಿ ಇರ್ಬೇಕು. ಹೋಗಿ ದೇವ್ರ ದರ್ಶನ ಮಾಡ್ರಿ ಅಂದ್ರೆ ದರ್ಶನ ಮಾಡ್ತಾರ, ಬರ್ತಾರ. ಸೊ ಹಂಗಾಗಿ ಹಿಂಗಿತ್ತು ನೋಡ್ರಿ. ಅಲ್ಲಂತೂ ಏನು ವಿಡಿಯೋ ತಗೊಳ್ಳಿಲ್ಲ, ದರ್ಶನ ಮುಗಿಸ್ಕೊಂಬಂದ್ವಿ. ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟಿಷ್ಟ ಪ್ರಸಾದ ಕೊಟ್ಟರು. ಎಲ್ಲರೂ ಹೋದ್ರೆ ಗಂಗಾಳ ಗಂಟ್ಲೆ ಪ್ರಸಾದ ತಿಂದು ಬಂದಿರ್ತಿದ್ದೆ, ಇಷ್ಟಿಷ್ಟು ಇಷ್ಟಿಷ್ಟ ಪ್ರಸಾದ ಕೊಟ್ರು. ಆ ಪ್ರಸಾದ ಸಿಕ್ಕತ್ತೆ ಇಲ್ಲ ಅನ್ನೋರಂಗೆ ಗಬ್ಳಸ್ಕೊಂಡು ಗಬ್ಳಸ್ಕೊಂಡು ಎರಡು ಎರಡು ಕೊಡ್ರಿ, ಮೂರು ಮೂರು ಕೊಡ್ರಿ ಅಂತೇಳಿ ಇಸ್ಕೊಂಡು ಇಸ್ಕೊಂಡು ತಿಂದು ಬಂದ್ವಿ. ಅಲ್ಲೆಲ್ಲ ವಿಡಿಯೋ ಗಿಡಿಯೋ ತಗೊಳ್ಳೋ ಅಷ್ಟು ಶಕ್ತಿನೂ ಇದ್ದಿದ್ದಿಲ್ಲ ನಮ್ಗೆ. ಯಾಕಂದ್ರೆ ನಾವು ಬೆಳಗ್ಗೆ ಏನೂ ತಿಂದೇ ಇಲ್ಲ, ಸೀದಾ ನಾಲ್ಕು ಗಂಟೆಗೆ ನಾನು ತಿಂದಿದ್ದೆ.
ಹ್ಮ್ ಉಪವಾಸನ ಬಂದಿದ್ರು ಮೇಡಮ್ ಅವರು.
ಹಾಗಾಗಿ ನಾನೇನು ಯಾ ಒಂಥರ ಜಲ್ದಿ ದರ್ಶನಕತನ ದರ್ಶನ ಮಾಡಿ ತಿಂದ್ರಾತು ಅಂತ ಹೇಳಿ ಹೋದ್ರೆ ಅದು ಬರೋಬ್ಬರಿ ನಾಲ್ಕು ಗಂಟೆ ಮಟನೂ ಆಗ್ಬಿಡ್ತು. ಅಯ್ಯೋ ದೇವ್ರೆ, ಹೋಟೆಲ್ ದರ್ಶನ ಅಂತೂ ಮಾಡಿ ಬಂದ್ವಿ. ಸೊ ನೀವು ಹೋಗ್ರಿ, ದರ್ಶನ ಮಾಡಿರಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ನಿಮ್ಮ ಕುಟುಂಬದವರು, ನಿಮ್ಮ ಸ್ನೇಹಿತರೆಲ್ಲ ಸೇರಿ ಏನು ಆಯ್ಕೆ ಮಾಡಿ ವೋಟ್ ಮಾಡಿದ್ದೀರೋ ಅದ್ರ ಪ್ರಕಾರನೇ ನಡೆಯುತ್ತೆ ಹೊರತು ಇಲ್ಲಿ ನಥಿಂಗ್ is personal.
ಹ್ಞೂ ಹೆಂಗದಿ ರಾಜ, ಆರಾಮದಿ? ಕಾಲು ನೋವು ಕಾಲು ನೋವು ಏನಿಲ್ಲ. ಆ ದೇವ್ರ ದೇವ್ರ ದರ್ಶನ ಮಾಡತ್ಲ ಸಮಾಧಾನ ಆತಿಲ್ಲ, ಅದೊಂದು ಹೇಳಿಕೆ ಏನಾಗಲ್ಲ.
ತಲೆನೋವು ತಲೆನೋವು ಬರ್ತದೆ ನನಗೆ.
ತಲೆನೋವು ಅಂದ್ರೆ ನಿಂತು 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 ಬಿಸ್ಲಿಗೆ ತಲೆನೋವು ಬಂದತಿ.
ಹಸ್ಕು ಹಸು
ಆ ನೀರು ಹಾಕತ್ಲೆ ಒಂಥರ ಏನ ಏನೋ ಅನಿಸ್ಲಿಲ್ಲ, ಸಮಾಧಾನ ಅನಿಸ್ಲಿಲ್ಲ.
ನಮಸ್ತೆ.
ಹ್ಞೂ ತಣ್ಣಗಾತಲ್ಲ ಅದಕ್ಕೆ.
ಫುಲ್ ತಗತ್ಬಿಟ್ಟಿತ್ತು ಆಮೇಲೆ.
ಸೊ ಬಂದ್ವಿ, ಬಿಗ್ ಬಾಸ್ ಒಂದು ಹೊಂಟತಿ. ಅದ್ರಾಗ ಆಲ್ರೆಡಿ ಗಿಲ್ಲಿ ವಿನ್ ಆಗ್ಯಾನ ವಿನ್ ಆಗ್ಯಾನ ಅಂತ ಎಲ್ಲರೂ ಹೇಳಕ್ಕುಂತಾರ. ಮೇ ಬಿ ಆಗಿರ್ಬೇಕು, ಯಾಕಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಿರ್ತಾರ. ಅದಾದ್ಮೇಲೆಲ್ಲ ನಮಗೇನು ಲೈವ್ ತೋರ್ಸಂಗಿಲ್ಲ. ಹಾಗಾಗಿ ಗಿಲ್ಲಿ ಅಂತೂ ಗೆದ್ರೆ ನಮಗಂತೂ ಭಾಳನ ಖುಷಿ ಆಕತಿ. ಸೊ ರಕ್ಷಿತಾ ಒಂಚೂರು ಪಾಪ ಎಟ್ಲೀಸ್ಟ್ ಒಂದು ರನ್ನರ್ ಅಪ್ಪರ ಆಗಲಿ ಅನ್ನೋ ಆಸೆ ಐತಿ.
ಝೂಮ್
ಏನು ಆಕಾಳ ಏನೋ ಗೊತ್ತಿಲ್ಲ. ಎಲ್ಲ ಅಶ್ವಿನಿ ಏನಾರ ರನ್ನರ್ ಅಪ್ ಆಗ್ತಾಳೋ ಏನೋ, ದೇವರೇ ಬಲ್ಲ. ನಮ್ಮ ಸುದೀಪ್ ಅಂತಾರೆ ಇವತ್ತಿಗೆ ಲಾಸ್ಟ್ ನಮ್ಮ ಮನೆಗೆ ಬರೋದು, ನಮ್ಮ ಮನೆಗಲ್ಲ ಎಲ್ಲರ ಮನೆಗೂ ಬರೋದು. ಹಂಗಾಗಿ ಕಣ್ ತುಂಬ ನೋಡ್ಕೊಂಡು ಮನಸ್ಸು ತುಂಬ್ಕೊಂಬಿಡ್ತೀನಿ. ಇನ್ಮೇಲೆ ಬಿಗ್ ಬಾಸ್ ಬರಲ್ಲ ಅನ್ನೋ ಬೇಜಾರು ಏನಿಲ್ಲ, ಸುದೀಪ್ ಬರಂಗಿಲ್ಲಲ್ಲ ಅನ್ನೋದೇ ಬೇಜಾರು, ಹೌದಿಲ್ಲ?
ನೆಕ್ಸ್ಟ್ ಸೀಸನ್ ಬರ್ತದೆ, ಮತ್ತೆ ಬರ್ತದೆ.
ನೆಕ್ಸ್ಟ್ ಸೀಸನ್ ಅಂದ್ರೆ ಇನ್ನು ಮುಂದಿನ ವರ್ಷ ಅಕ್ಟೋಬರ್ ನವಂಬರಿಗೆ. ಅಯ್ಯೋ ಸೌಂಡು ಕೊಟ್ಟಿಲ್ಲ, ಸೌಂಡ್ ಕೊಟ್ಬಿಡ್ತೀನಿ. ನಿನ್ನೆ ಬಿಗ್ ಬಾಸ್ ನೋಡಿ ಭಾಳ ಖುಷಿ ಆಯ್ತು. ಗಿಲ್ಲಿ ವಿನ್ ಆಗಿದ್ದು, ರಕ್ಷಿತಾ ರನ್ನರ್ ಅಪ್ ಆಗಿದ್ದು. ನಾನು ಹಾಗೆ ಅನ್ಕೊತಾ ಇದ್ದೆ, ಆಗಲಿ ಈ ಕೈಯಲ್ಲಿ ಗಿಲ್ಲಿ ಇದ್ದರೆ ಈ ಕೈಯಲ್ಲಿ ರಕ್ಷಿತಾ ಇರಲಿ ಅನ್ನೋ ಆಸೆ ಭಾಳ ಇತ್ತು. ಈ ಆಸೆ ಬಂಡಿಕಾಳಮ್ಮ ನೆರವೇರಿಸ್ಬಿಟ್ಲು, ಖುಷಿ ಆಯಿತು ನನಗೂ. ಇನ್ಮೇಲೆ ಬಿಗ್ ಬಾಸ್ ಮುಗೀತು, ಸುದೀಪ್ ಬರಲ್ಲ ಅನ್ನೋ ಬೇಜಾರೇ ಒಂದು. ಸೊ ಫೈನಲಿ ರಕ್ಷಿತಾ ಸೈಡಿಗೆ ಇದ್ಲಲ್ಲ, ಅದರಲ್ಲೂ ಸುಮಾರು ಹನ್ನೆರಡು ಹನ್ನೆರಡು ಸೀಸನ್ ಆದರೂ ಒಂದು ಸೀಸನಲ್ಲಿ ಮಾತ್ರ ಲೇಡಿ ಹೆಣ್ಮಗಳು ಗೆದ್ದಿರೋದು. ಅದರಲ್ಲೂ ಈ ಎಡಗೈಯಲ್ಲಿ ಬಲಗೈಯಲ್ಲಿ ಸೆಕೆಂಡ್ ಸ್ಥಾನದಲ್ಲಿ ರಕ್ಷಿತಾ ಇರೋದು ಹೆಮ್ಮೆಯ ವಿಷಯನೇ ಅಂತಲೇ ಹೇಳ್ಬೋದು. ಫೈನಲಿ ಗಿಲ್ಲಿ ಗೆದ್ದ, ಕಂಗ್ರ್ಯಾಚುಲೇಷನ್ಸ್ ಗಿಲ್ಲಿ. ನಿಜವಾಗ್ಲೂ ಒಳ್ಳೆ ಕರೆಕ್ಟ್ ಇರೋ ಅಭ್ಯರ್ಥಿಗೇ ಟ್ರೋಫಿ ಹೋಯಿತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.